ಒಂದು ಈ ಪಾಯಿಂಟ್ ನಾನು ಏನೇ ಹೇಳ್ತೀನಿ ಅರ್ಥ ಮಾಡ್ಕೊಳ್ಳಿ. ಕುತ್ಕೊಂಡು ಐದು ನಿಮಿಷ ಯೋಚನೆ ಮಾಡಿ. ನಾವು ಎಷ್ಟೇ ವರ್ಷ ಆದಮೇಲೂ ಕೂಡ ಕಲಿತಾ ಇರ್ತೀವಿ ಹೇಗೆ adjust ಆಗಬೇಕು, ಹಸ್ಬೆಂಡ್ನ ಯಾವ ರೀತಿ ಅರ್ಥ ಮಾಡ್ಕೋಬೇಕು. ಅತ್ತೆ ಅತ್ತೆ ಥರನೇ ಬಿಹೇವ್ ಮಾಡಿದ್ರೆ ನೀವು ಸೊಸೆ ಥರನೇ ಬಿಹೇವ್ ಮಾಡಿ. ಏನು ಇಷ್ಟ ಇದನ್ನು ಅವ್ರಿಗೆ ತೋರಿಸೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಅಂಡರ್ಸ್ಟ್ಯಾಂಡಿಂಗ್ ಅನ್ನೋದು ಮ್ಯೂಚುವಲ್ ಇರಬೇಕು. ಅವ್ರನ್ನ ನೀವು ಅರ್ಥ ಮಾಡ್ಕೋಬೇಕು, ನಿಮ್ಮನ್ನು ಅವ್ರು ಅರ್ಥ ಮಾಡ್ಕೋಬೇಕು. Hello my dear friends, welcome to today's vlog. ಎಲ್ಲರೂ ಹೇಗಿದ್ದೀರಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ಹೋದ ವ್ಲಾಗಲ್ಲಿ ಈ ಥರ ವೀಡಿಯೋ ಮಾಡಿದ್ದಕ್ಕೆ ತುಂಬ ಜನ ತುಂಬ ಒಳ್ಳೆ ರೆಸ್ಪಾನ್ಸ್ ತೋರಿಸಿದ್ದೀರಾ. ಈ ಥರ ಬರೆದು ಎಕ್ಸ್ಪ್ಲೇನ್ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿದ್ದೀರಾ. ನೀವು ಲೆಕ್ಚರರ್ ಆಗಿದ್ದಕ್ಕೆ ನೀಟಾಗಿ ಎಕ್ಸ್ಪ್ಲೇನ್ ಮಾಡ್ತೀರಾ, ಈ ಥರನೇ ಮಾಡಿ ಅಂತ ಹೇಳಿದ್ದೀರಾ. ಅದನ್ನ ಸೊ ತುಂಬ ಜನ ಹೋದ ವೀಡಿಯೋದಲ್ಲಿ ಮತ್ತು ಎಷ್ಟೊಂದು ವೀಡಿಯೋದಲ್ಲಿ ಕೇಳಿದ್ದಿದ್ದು ಮದುವೆ ಆದಮೇಲೆ ಹಸ್ಬೆಂಡ್ ಫ್ಯಾಮಿಲಿಗೆ ಯಾವ ರೀತಿ adjust ಮಾಡ್ಕೋಬೇಕು ಅಂತ. ಅದೊಂಥರ ಚಿಕ್ಕ ಟಾಪಿಕ್ ಆದರೂ ಚಿಕ್ಕ ವಿಷಯ ಅಂತ ಅಂದ್ಕೊಂಡ್ರು ಅದು ಎಷ್ಟು ವರ್ಷ ಅಮ್ಮನ ಮನೇಲಿದ್ದು ಇದ್ದಕ್ಕಿದ್ದಂಗೆ ಮದುವೆ ಆದಮೇಲೆ ಹಸ್ಬೆಂಡ್ ಮನೆಗೆ ಹೋಗ್ತೀವಿ. ಅಲ್ಲಿ ಜಾಯಿಂಟ್ ಫ್ಯಾಮಿಲಿ ಆಗಿರ್ಬೋದು ಅಥವಾ ನ್ಯೂಕ್ಲಿಯರ್ ಫ್ಯಾಮಿಲಿ ಆಗಿರ್ಬೋದು, ಎಂಥ ಫ್ಯಾಮಿಲಿ ಆದರೂ ಕೂಡ ಅಡ್ಜಸ್ಟ್ಮೆಂಟ್ಸ್ ಅನ್ನೋದು ಇದ್ದೇ ಇರುತ್ತೆ. ಎಷ್ಟೊಂದು ಕಲಿತಾ ಇರ್ತೀವಿ. ಬ್ಯಾಚುಲರ್ ಆಗಿದ್ದಾಗಲೂ ಮದುವೆ ಆದಮೇಲೂ ಎಷ್ಟೊಂದು ಕಲಿಯೋದು ಅಂತ ಇರುತ್ತೆ. ಎಷ್ಟೊಂದು ಕಾಂಪ್ರಮೈಸಸ್ಸು, ಅಡ್ಜಸ್ಟ್ಮೆಂಟು ಎಷ್ಟೊಂದಿರುತ್ತೆ. ಸೊ ಅದನ್ನು ಯಾವ ರೀತಿ ನಾವು ಅಡ್ಜಸ್ಟ್ಮೆಂಟ್ ಮಾಡ್ಕೋಬೇಕು ಹಸ್ಬೆಂಡ್ ಮನೆ ಫ್ಯಾಮಿಲಿ ಮೆಂಬರ್ಸ್ಗೆ ಅಂತ ಇವತ್ತಿನ ಬ್ಲಾಗಲ್ಲಿ ಇರುತ್ತೆ. ನೀವು ಮೋಸ್ಟ್ ರಿಕ್ವೆಸ್ಟೆಡ್ ವೀಡಿಯೋನೇ, ಎಲ್ಲೂ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ನಿಮಗೆ ಪರ್ಸ್ನಲಿ ಕನೆಕ್ಟ್ ಆಯಿತಾ, ಯೂಸ್ಫುಲ್ ಆಯಿತಾ ಅಂತ ಡೆಫಿನೆಟಾಗಿ ಕಮೆಂಟ್ ಮಾಡಿ ತಿಳಿಸಿ, ಓಕೆನಾ? ಫಸ್ಟ್ ಬಂದು ಈಗ ನೋಡಿ, ನೀವು ಮದುವೆ ಆಗಿ ಜಸ್ಟ್ ಮದುವೆ ಆಗಿರ್ಬೋದು ಅಥವಾ ನೋಡ್ತಿರೋರು ಜೆಂಟ್ಸ್ ಆಗಿರ್ಬೋದು, ಲೇಡೀಸ್ ಆಗಿರ್ಬೋದು. ಅಂದರೆ ಇದು ಮೇನ್ಲಿ ಲೇಡೀಸ್ಗೆ ಅಂದ್ಕೊಳ್ಳಿ, ಯಾಕಂದರೆ ಮದುವೆ ಆದಮೇಲೆ ಲೇಡೀಸೇ ಗಂಡನ ಮನೆಗೆ ಬರೋದಲ್ವ. ಜಸ್ಟ್ ಮ್ಯಾರಿಡ್ ಆಗಿರ್ಬೋದು ಅಥವಾ ಮದುವೆ ಆಗಿ ಇಪ್ಪತ್ತು ಮೂವತ್ತು ವರ್ಷ ಆಗಿದ್ರು ಕೂಡ ನಿಮಗೆ ಇದು ಯೂಸ್ಫುಲ್ ಆಗುತ್ತೆ. ಏನಕ್ಕೆ ಅಂದರೆ ನಾವು ಎಷ್ಟೇ ವರ್ಷ ಆದಮೇಲೂ ಕೂಡ ಕಲಿತಾ ಇರ್ತೀವಿ ಹೇಗೆ adjust ಆಗಬೇಕು, ಹಸ್ಬೆಂಡ್ನ ಯಾವ ರೀತಿ ಅರ್ಥ ಮಾಡ್ಕೋಬೇಕು, ಹಸ್ಬೆಂಡ್ ಮನೆಯವ್ರಿಗೆ ಯಾವ ರೀತಿ adjust ಆಗಬೇಕು ಅಂತ ಕಲಿತಾನೆ ಹೋಗ್ತೀವಿ. ಸೊ ಇದು ಜಸ್ಟ್ ಮ್ಯಾರಿಡ್ಗೆ ಅಥವಾ ಎಷ್ಟೋ ವರ್ಷ ಆದಮೇಲೆ ಯೂಸ್ಫುಲ್ ಅಂತ ಎಲ್ರಿಗೂ, ಎಲ್ಲ ವೈಫ್ಸ್ಗೂ ಯೂಸ್ ಆಗುತ್ತೆ, ಓಕೆನಾ? ಫಸ್ಟ್ ಪಾಯಿಂಟ್ ಏನು ಹೇಳೋದು ಅಂದರೆ, ಯಾವಾಗಲೂ ತಾಳ್ಮೆಯಿಂದ ಇರಿ, ಅರ್ಜೆಂಟ್ ಮಾಡೋಕ್ಕೆ ಹೋಗಬೇಡಿ. ಈಗ ಜಸ್ಟ್ ಮದುವೆ ಆಗಿದ್ರು ಕೂಡ ಅಥವಾ ಐದಾರು ವರ್ಷ ಆಗಿದ್ರು ಕೂಡ ಅರ್ಜೆಂಟ್ ಮಾಡ್ಕೊಳಕ್ಕೆ ಹೋಗಬೇಡಿ. ಯಾರು ಹೇಗೆ ತಿಳ್ಕೊಳ್ಳೋಕ್ಕೆ. ಈಗ ನೋಡಿ, ಒಂದು ದಿನದಲ್ಲಿ ಎರಡು ದಿನದಲ್ಲಿ ಅರ್ಥ ಆಗುವಂಥ ಸಂಬಂಧಗಳೆಲ್ಲ ಇವೆಲ್ಲನೂ, ಎಸ್ಪೆಷಲಿ ಹಸ್ಬೆಂಡ್ ಮತ್ತು ಇನ್ ಲಾಸು, ಹಸ್ಬೆಂಡ್ ಸಿಸ್ಟರ್ಸು, ಬ್ರದರ್ಸು, ಯಾರಾದರೂ ಜಾಯಿಂಟ್ ಫ್ಯಾಮಿಲಿ ಇದ್ದರೂ ಕೂಡ ಅಥವಾ ನ್ಯೂಕ್ಲಿಯರ್ ಫ್ಯಾಮಿಲಿ ಆಗಿದ್ದರೂ ಕೂಡ ಯಾರು ಹೇಗೆ ಅಂತ ಅರ್ಥ ಮಾಡ್ಕೊಳ್ಳೋಕ್ಕೆ ತುಂಬಾ ಟೈಮ್ ಹಿಡಿಯುತ್ತೆ. ಸೊ ಅರ್ಜೆಂಟ್ ಮಾಡೋಕ್ಕೆ ಹೋಗಬೇಡಿ, ಪೇಷನ್ಸಿಂದ ಇರಿ, ಟೈಮ್ ತೊಗೊಳ್ಳಿ. ಯಾರು ಹೇಗೆ ಅಂತ adjust ಮಾಡಿಕೊಂಡು ಅರ್ಥ ಮಾಡ್ಕೊಳ್ಳೋಕ್ಕೆ ಟೈಮ್ ತೊಗೊಂಡು ಆಮೇಲೆ ಅದರ ಪ್ರಕಾರ ನಡ್ಕೊಂಡು ಹೋಗಿ. ಫಸ್ಟ್ ಇಂಪಾರ್ಟೆಂಟ್ ಪಾಯಿಂಟು ತಾಳ್ಮೆಯಿಂದ ಇರಬೇಕು. ಸೆಕೆಂಡು, ಯಾರು ಹೇಗೆ ಅಂತ ಅರ್ಥ ಮಾಡ್ಕೊಂಡ ಮೇಲೇ, ಅದರ ಪ್ರಕಾರ ನಡ್ಕೊಂಡ ಮೇಲೇ ನಾವು ರಿಲೇಷನ್ಶಿಪ್ನ ಬಿಲ್ಡ್ ಬಿಲ್ಡ್ ಮಾಡ್ಕೋಬೇಕು. ಫಾರ್ ಎಕ್ಸಾಂಪಲ್, ಕೆಲವ್ರು ಈಗ ನೋಡಿ, ಎಷ್ಟೊಂದು ಟೈಪ್ಸ್ ನಾನು ಹೇಳ್ತೀನಿ. ಫಸ್ಟ್ ಹೇಗೆ ಅಂದರೆ, ತುಂಬಾ ಒಳ್ಳೆಯವರು, ಆಯಿತಾ? ಎಲ್ಲದರಲ್ಲೂ ಅರ್ಥ ಮಾಡ್ಕೋತಾರೆ ನಮ್ಮನ್ನು. ನಾವು ಹೇಗಿದ್ದೀವಿ ಹಾಗೇ ಇರ್ಬೋದು. ಮದುವೆಗೆ ಮೊದಲು ಹೇಗಿದ್ವಿ ಅದೇ ಥರ ಮದುವೆ ಆದಮೇಲೂ ಇರ್ಬೋದು. ಈ ಥರ ಕಂಡೀಷನ್ಸ್ ತುಂಬಾ ರೇರ್, ಆಯಿತಾ? ತುಂಬ ತುಂಬಾ ರೇರು. ಬಟ್ ಸಿಗೋ ಸಿಗೋದಿಲ್ಲ ಅಂತ ಏನಿಲ್ಲ, ತುಂಬ ರೇರ್ ಅಂತ ಹೇಳ್ಬೋದು. ಬಟ್ ಇನ್ನೊಂದು ಸೆಕೆಂಡ್ ಕೇಸಲ್ಲಿ ಹೇಗೆ ಅಂದರೆ, ನಾವು ಹೇಗಿದ್ರೂ ತಪ್ಪು ಅಂತ ಹೇಳ್ತಾರೆ. ಇದು ಟೂ ಎಕ್ಸ್ಟ್ರೀಮ್ಸು. ಇದು ತುಂಬ ಅಡ್ಜಸ್ಟ್ ಮಾಡ್ಕೋತಾರೆ, ಇದು ನಾವು ಹೇಗಿದ್ರೂ ತಪ್ಪು ಅಂತ ಹೇಳ್ತಾರೆ. ಸೊ ಈ ಥರ ಇವ್ರವ್ರನ್ನ ಇಗ್ನೋರ್ ಮಾಡ್ಕೊಂಡು ಹೋಗ್ತಾ ಇರಬೇಕು. ಇವ್ರಿಗೆ ಸೊಲ್ಯೂಷನ್ಸ್ ಅನ್ನೋದೇ ಇಲ್ಲ. ಏನೇ ಮಾಡಿದ್ರು, ಕೂತರು ತಪ್ಪು, ನಿಂತರೂ ತಪ್ಪು ಅಂತ ಹೇಳೋರು ಹಸ್ಬೆಂಡ್ಸು, ಹಸ್ಬೆಂಡ್ ಮನೆಯವ್ರು ಇರ್ತಾರೆ. ಅದೂ ತುಂಬ ರೇರ್ ಅಂತಲೇ ಹೇಳ್ಬೋದು. ಈಗಿನ ಜನ್ರೇಷನಲ್ಲಿ ತುಂಬ ಕಡಿಮೆ ಅದು. ಬಟ್ ಮಧ್ಯವರ್ತಿ ಇರ್ತಾರಲ್ಲ, ಅವ್ರು ಹೇಗೆ ಅಂದರೆ, ಸ್ವಲ್ಪ ಏನಾದರೂ ಕ್ರಿಟಿಸಿಸಮ್ ಮಾಡೋದು, ಸ್ವಲ್ಪ ಏನೋ ಬಾಸಿಸಮ್ ತೋರಿಸೋದು, ಅಥವಾ ಏನೋ ಕೆಲವು ಸತಿ ಫಿಟ್ಟಿಂಗ್ ಇಡೋರು ಇರ್ತಾರೆ, ಕೆಲವು ಸತಿ ತುಂಬ ಅರ್ಥ ಮಾಡ್ಕೊಳ್ಳೋರು ಇರ್ತಾರೆ. ಸೊ ಅದ್ರ ಪ್ರಕಾರ ನಾವು ನಡ್ಕೋಬೇಕಾಗುತ್ತೆ. ನಾವು ಫಸ್ಟ್ ಆಫ್ ಆಲ್ ನಾವು ಏನು ಗೊತ್ತಾ, ತುಂಬ ಇನ್ನೋಸೆಂಟಾಗಿ ಇರೋಕ್ಕೆ ಹೋಗಬಾರ್ದು. ನಾವು ಮದುವೆಗೆ ಮೊದಲು ಹೇಗಿದ್ರು ಕೂಡ ಮದುವೆ ಆದಮೇಲೆ ನಾವು ಬೋಲ್ಡಾಗಿ ಒಂದು ಫ್ಯಾಮಿಲಿ, ಈಗ ಮಕ್ಕಳಾಗುತ್ತೆ, ಮಕ್ಕಳಾದಮೇಲೆ ಫ್ಯಾಮಿಲಿನ ನಾವು ಪೋಷಿಸ್ಬೇಕು, ನೋಡ್ಕೋಬೇಕು ಅಂದರೆ ನಾವು ಬೋಲ್ಡಾಗಿ, ಕಾನ್ಫಿಡೆಂಟಾಗಿ, ಧೈರ್ಯವಾಗಿರಬೇಕಾಗತ್ತೆ. ಈ ಥರ ಯಾರೇ ಏನು, first of all husband wife relationship ತುಂಬ ಚೆನ್ನಾಗಿದೆ ಅಂದರೆ ಯಾರೇ ಏನು ಮಧ್ಯದಲ್ಲಿ ಫಿಟ್ಟಿಂಗ್ ಇಟ್ಟರು ಕೂಡ ಏನೂ ಒಂದು ಅಫೆಕ್ಟ್ ಆಗಲ್ಲ. ಬಟ್ ಯಾವಾಗ ಹಸ್ಬೆಂಡ್ ವೈಫ್ ಮಧ್ಯ ಸ್ವಲ್ಪ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗ್ತಾಯಿದೆ, ಅಡ್ಜಸ್ಟ್ಮೆಂಟ್ ಅಂಡರ್ಸ್ಟ್ಯಾಂಡಿಂಗ್ ಚೆನ್ನಾಗಿಲ್ಲ ಅಂದರೆ ತುಂಬಾ ಪ್ರಾಬ್ಲಮ್ ಆಗುತ್ತೆ. ಆಗ ನೀವು ಸ್ಟ್ರಾಂಗಾಗಿ ಲೈಫ್ನ ಲೀಡ್ ಮಾಡಬೇಕಾಗತ್ತೆ. ಸೊ ಯಾರು ಹೇಗೆ ಅಂತ ಅರ್ಥ ಮಾಡಿಕೊಂಡು ಆಮೇಲೆ ರಿಲೇಷನ್ಶಿಪ್ನ ನಿಧಾನಕ್ಕೆ ಬಿಲ್ಡ್ ಮಾಡಿ. ನೆಕ್ಸ್ಟ್ ಥರ್ಡ್ ಇಂಪಾರ್ಟೆಂಟು, ನಾನು ಬರೀ ಹಸ್ಬೆಂಡ್ ಮನೆಯವರೇನೆ ಅಂತಲ್ಲ, ಎಷ್ಟೊಂದು ಸೊಸೆಂದರು ಕೂಡ ನಾವು ಓದಿದ್ದೀವಿ ಅಂತ ರೆಸ್ಪೆಕ್ಟ್ ತೋರಿಸದೇ ಇರೋದು ಕೂಡ ಅದು ತಪ್ಪಾಗುತ್ತೆ. ಆಮೇಲೆ ಇನ್ನೊಂದು, ಈಗಿನ ಜನ್ರೇಷನಲ್ಲಿ ಹೆಂಗಾಗಿದೆ ಅಂದರೆ ಅಂದರೆ ಒಂದು ಒಂಥರ ಒಂದು ಒಂದು ಲೇಬಲ್ ಅಂಟಿಸ್ಬಿಟ್ಟಿರ್ತಾರೆ. ಓಕೆ, ಇವಳು ಓದಿದ್ದಾಳೆ, ಇವಳಿಗೆ ದುರಹಂಕಾರ ಜಾಸ್ತಿ ಅಂತ ಸೊಸೆಗೂ ಇದು ಮಾಡ್ತಾರೆ. ಕೆಲವು ಸತಿ ಅತ್ತೆ ಅಂದರು, ಓ ಇವಳು ಇವ್ರ ಅತ್ತೆ ಅತ್ತೆ ಎಷ್ಟೇ ಒಳ್ಳೆಯವರಾಗಿದ್ದರು, ಓಕೆ ಇವ್ರ ಅತ್ತೆನೇ, ಇವ್ರು ನಡ್ಕೊಳ್ಳೋದೇ ಹೀಗೆ ಅಂತ ಒಂದು ಲೇಬಲ್, ಆ ಥರ ಒಂದು ಸ್ಟೀರಿಯೋ ಟೈಪ್ ಅಂತ ಹೇಳ್ತೀವಿ. ಹಿಂದಿನ ಕಾಲದಿಂದ ಬಂದಿರೋಂಥ ಪದ್ಧತಿನ ಈಗ ನಾವು ಈ ಜನ್ರೇಷನ್ ಅವರು ಸ್ವಲ್ಪ ಚೇಂಜ್ ಮಾಡ್ಕೋಬೇಕು. ಮನುಷ್ಯರು ಹೇಗಿದ್ದಾರೋ ಆ ರೀತಿ ನಾವು ಅದನ್ನು ಅಕ್ಸೆಪ್ಟ್ ಮಾಡ್ಕೋಬೇಕು. ಅತ್ತೆ ಅತ್ತೆ ಥರನೇ ಬಿಹೇವ್ ಮಾಡಿದ್ರೆ ನೀವು ಸೊಸೆ ಥರನೇ ಬಿಹೇವ್ ಮಾಡಿ. ಅದಕ್ಕೆ ತುಂಬ ಆ್ಯಕ್ಚುಲಿ ಏನು ಗೊತ್ತಾ, ಕೆಲವು ಸತಿ ನಮ್ಮಮ್ಮ ಎಷ್ಟೋ ಸರಿ ಹೇಳ್ತಾ ಇರ್ತಾರೆ, ಒಳ್ಳೆಯವರಾಗಿದ್ದರೆ ನಮ್ಮ ಒಳ್ಳೆತನ ನೋಡೇ ಜನಗಳು ಇಷ್ಟಪಡ್ತಾರೆ, ಯಾವಾಗಲೂ ಒಳ್ಳೇದು ಮಾಡು ಅಂತಲೇ ಹೇಳ್ತಿರ್ತಾರೆ. ಅದನ್ನು ಟ್ರೈ ಮಾಡಿ ನೀವು ಆದಷ್ಟು ಒಳ್ಳೆಯವರಾಗಿರಿ ಫ್ರೆಂಡ್ಸ್. ನಾನು ಹೇಳ್ತೀನಲ್ಲ, ಅವ್ರನ್ನ ಇವ್ರನ್ನ ಮೆಚ್ಚಿಸೋಕ್ಕೆ ಅಂತಲ್ಲ, ನೀವು ದೇವ್ರನ್ನ ನಂಬ್ತೀರಾ ಅಂದರೆ, ನಿಮ್ಮ ಆತ್ಮಸಾಕ್ಷಿನ ನಂಬ್ತೀರಾ ಅಂದರೆ ಆದಷ್ಟು ಒಳ್ಳೇದು ಮಾಡಿ, ತುಂಬ ಒಳ್ಳೇದು ಮಾಡೋಕ್ಕೆ ಹೋಗಬೇಡಿ, ಆಯಿತಾ? ಅದು ಹೆಂಗೆ ಅಂದರೆ, ಈಗ ನೋಡಿ, ಯಾವಾಗಲೂ ಒಂದು ಎಕ್ಸಾಂಪಲ್ ಹೇಳ್ತೀನಿ, ಯಾರಿಗಾನ ಸಹಾಯ ಮಾಡಬೇಕು, ನಮ್ಮ ಹತ್ರ ಹತ್ತು ರೂಪಾಯಿ ಇದೆ ಅಂದರೆ ಮ್ಯಾಕ್ಸಿಮಮ್ ಹತ್ತು ರೂಪಾಯಿನೂ ಕೊಟ್ಟು ಸಹಾಯ ಮಾಡ್ಬೋದು. ಸಾಲ ಮಾಡಿ ಇನ್ನೂ ಸಹಾಯ ಮಾಡೋಕ್ಕೆ ಹೋಗ್ಬೇಡಿ, ಅದು ಅತಿ ಒಳ್ಳೆತನ, ಅದು ಬೇಕಾಗಲ್ಲ, ಓಕೆನಾ? ಅದಕ್ಕೆ ಎಷ್ಟು ಒಳ್ಳೆತನ ತೋರಿಸ್ತೀರೋ ಅಷ್ಟು ಅವರು ಚೇಂಜ್ ಆಗೋ ಚಾನ್ಸಸ್ ಇರುತ್ತೆ. ಬಟ್ ಇನ್ ಕೇಸ್ ನೀವು ಒಳ್ಳೆಯವರಾಗಿದ್ದರೂ ಕೂಡ ಅವ್ರು ಚೇಂಜ್ ಆಗ್ತಿಲ್ಲ ಅಂದರೆ ನೀವು ನ್ಯೂಟ್ರಲ್ ಆಗಿ ನೀವು ಕೆಟ್ಟವ್ರಾಗಬೇಡಿ. ಎಷ್ಟು ಬೇಕೋ ಅಷ್ಟು ಮನುಷ್ಯತ್ವ ಅಂತೂ ಯಾವತ್ತೂ ಕಳ್ಕೊಬೇಡಿ. ವಯಸ್ಸಾಗಿದೆ ಮೇಜರ್ಲಿ ಏನು ಗೊತ್ತಾ, ಇದು ತುಂಬ ಇಂಪಾರ್ಟೆಂಟು. ನಮ್ಮ ಇನ್ಲಾಸ್ ಇರ್ಬೋದು, ನಮ್ಮ ಹಸ್ಬೆಂಡ್ ಅವರು, ಸಿಸ್ಟರ್ಸು, ಬ್ರದರ್ಸು ಯಾರೇ ಇದ್ದರೂ ಕೂಡ ನಮಗಿಂತ ದೊಡ್ಡವರಾಗಿರ್ತಾರೆ ಅವರು. ಸೊ ಅವ್ರಿಗೆ ರೆಸ್ಪೆಕ್ಟ್ ಕೊಡೋದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಚಿಕ್ಕೋರು ಅಷ್ಟೇ, ಅವ್ರು ಯಾವುದೋ ರೀತಿ ನಡ್ಕೋತಾರೆ ಅಂತ ನೀವು ಆ ಥರ ನಡ್ಕೊಳ್ಳೋಬೇಡಿ. ಅದು ಇದು ನಮ್ಮ ಸಂಸ್ಕೃತಿ, ನಮ್ಮ ಪೇರೆಂಟ್ಸ್ ಯಾವ ರೀತಿ ಬೆಳೆಸಿರ್ತಾರೆ ನಾವು ಆ ಥರ ಇರಬೇಕು. ಅವ್ರು ಹೇಗೋ ಮಾಡ್ತಾರೆ ಅಂತ ನಾವು ಆ ಲೆವೆಲ್ಗೆ ಇಳಿಯೋದು ಬೇಡ, ಹಾಗಂತ ತುಂಬಾ ಒಳ್ಳೇದಾಗೋದು ಬೇಡ. ಎಷ್ಟೋ ಸರಿ ನಾವು ಒಳ್ಳೆತನ ತೋರಿಸಿದ್ರೆ ಸ್ವಲ್ಪ ಚೇಂಜ್ ಆಗೋ ಚಾನ್ಸಸ್ ಇರುತ್ತೆ ಫ್ರೆಂಡ್ಸ್. ನಿಜವಾಗ್ಲೂ ಹೇಳ್ತೀನಲ್ಲ, ಎಷ್ಟೊಂದು ನಾನು ಫ್ಯಾಮಿಲೀಸ್ ನೋಡಿದ್ದೀನಿ, ಅವ್ರ ಅತ್ತೆ ಮಾವ ಒಂಚೂರು ಚೆನ್ನಾಗಿ ನೋಡ್ತಾ ಇರಲಿಲ್ಲ. ಸೊಸೆ ಒಳ್ಳೆಯವಳಾಗಿದ್ದಕ್ಕೆ ಎಷ್ಟೋ ವರ್ಷ ಆದಮೇಲೆ ಅತ್ತೆ ಮಾವನೇ ಚೇಂಜ್ ಆಗಿರೋ ಚಾನ್ಸಸ್ ಇದೆ. ಆಮೇಲೆ ಸೊಸೆ ಒಂಚೂರು ಒಳ್ಳೆಯವಳಾಗಿರಲಿಲ್ಲ, ಅಂದರೆ ಒಂಥರ ನಾನೇ ಓದಿದ್ದೀನಿ ಅಂತ ಜಂಬ ತೋರಿಸೋದು ಆ ಥರ ಎಲ್ಲ ಇತ್ತು. ಬಟ್ ಅತ್ತೆ ಮಾವ ತುಂಬ ಚೆನ್ನಾಗಿ ನೋಡ್ಕೊಳ್ಳೋದ್ರಿಂದ ಕೆಲವು ವರ್ಷಗಳಾದಮೇಲೆ ಅವ್ರ ಮನೇಲೂ ಚೇಂಜಸ್ ಆಗಿರೋ ಚಾನ್ಸಸ್ ಎಲ್ಲ ನೋಡಿದ್ದೀವಿ ನಾವು, ಆಯಿತಾ? ಸೊ ಅದಕ್ಕೆ ಮ್ಯೂಚುವಲಿ ರೆಸ್ಪೆಕ್ಟ್ ಕೊಟ್ಟು ಅವ್ರಿಗೆ ವಯಸ್ಸಿಗೆ ಬೆಲೆ ಕೊಡೋದು ಇಂಪಾರ್ಟೆಂಟ್. ನೆಕ್ಸ್ಟ್ ಅಂಡರ್ಸ್ಟ್ಯಾಂಡಿಂಗು, ಇದು ತುಂಬ ಇಂಪಾರ್ಟೆಂಟು. ಯಾರು ಹೇಗೆ ಅಂತ ಅರ್ಥ ಮಾಡ್ಕೊಳ್ಳೋ ಮಾಡ್ಕೊಂಡಿಲ್ಲ ಅಂದ್ರೇ ತುಂಬ ಪ್ರಾಬ್ಲಮ್ ಬರೋದು. ಆಮೇಲೆ ಇನ್ನೊಂದೇನು ಗೊತ್ತಾ, ನೀವು ಹೇಗೆ, ನಿಮ್ಮ ನೇಚರ್ ಹೇಗೆ, ನಿಮ್ಗೆ ಏನು ಇಷ್ಟ, ಇದನ್ನು ಅವ್ರಿಗೆ ತೋರಿಸೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಅಂಡರ್ಸ್ಟ್ಯಾಂಡಿಂಗ್ ಅನ್ನೋದು ಮ್ಯೂಚುವಲ್ ಇರಬೇಕು. ಅವ್ರನ್ನ ನೀವು ಅರ್ಥ ಮಾಡ್ಕೋಬೇಕು, ನಿಮ್ಮನ್ನು ಅವ್ರು ಅರ್ಥ ಮಾಡ್ಕೋಬೇಕು. ಫ್ಯಾಮಿಲಿ ಅನ್ನೋದು ಕೂಲಾಗಿ ಹೋಗ್ತಾ ಇರುತ್ತೆ. ನೆಕ್ಸ್ಟ್ ಫಿಫ್ತ್ ಪಾಯಿಂಟು ನೋಡಿ, ಇವನ್ ನಾವು ಹುಟ್ಟಿರುವಂಥ ಮನೆಯಲ್ಲೂ ಕೂಡ ನಾವು ಕಾಂಪ್ರಮೈಸು ಅಡ್ಜಸ್ಟ್ಮೆಂಟ್ಸು ಮಾಡ್ಕೋತೀವಿ ಅಲ್ವಾ? ಸೊ ನಾವು ಹೋಗಿರೋ ಮನೇಲಿ ಅಡ್ಜಸ್ಟ್ಮೆಂಟ್ ಮಾಡ್ಕೊಳ್ಳಲ್ಲ, ಕಾಂಪ್ರಮೈಸ್ ಮಾಡ್ಕೊಳ್ಳಲ್ಲ ಅಂದರೆ ಹೇಗೆ? ಕೆಲವು ಸತಿ ಕಾಂಪ್ರಮೈಸ್ ಆಗಬೇಕಾಗತ್ತೆ, ಕೆಲವು ಸತಿ ಅಡ್ಜಸ್ಟ್ಮೆಂಟ್ ಆಗಿರುತ್ತೆ. ಇದು ನಮ್ಮ ಫ್ಯಾಮಿಲಿ ಪೀಸ್ಫುಲ್ಗೆ, ನಾವು ನೆಮ್ಮದಿಯಾಗಿ ಲೈಫ್ನ ಲೀಡ್ ಮಾಡಬೇಕು ಅಂದರೆ ಇದು ಇಂಪಾರ್ಟೆಂಟು. ಸೊ ಅದಕ್ಕೆ ನಾವೇನೋ ಕಾಂಪ್ರಮೈಸ್ ಆಗ್ಕೋತಾ ಇದ್ದೀವಿ, ಅಡ್ಜಸ್ಟ್ಮೆಂಟ್ ಆಗ್ತಾಯಿದ್ದೀವಿ ಅಂದರೆ ಏನೋ ನಾವು ಬಗ್ತಾ ಇದ್ದೀವಿ, ನಮ್ಮ ವೀಕ್ನೆಸ್ ಇದು ಅಂತ ಏನೋ ತುಂಬ ಅಂದ್ಕೊಳ್ಳೋದು ಬೇಡ. ಎಲ್ಲದಕ್ಕೂ ಒಂದು ಅನಾಲಿಸಿಸ್ ಅಂತ ಬೇಕು, ಆಯಿತಾ? ಇದೊಂದು ಈ ಪಾಯಿಂಟ್ ನಾನು ಏನೇ ಹೇಳ್ತೀನಿ ಅರ್ಥ ಮಾಡ್ಕೊಳ್ಳಿ. ಕುತ್ಕೊಂಡು ಐದು ನಿಮಿಷ ಯೋಚನೆ ಮಾಡಿ, ನನ್ನ ನೇಚರ್ ಹೇಗೆ, ನಮ್ಮ ಹಸ್ಬೆಂಡ್ ನೇಚರ್ ಹೇಗೆ, ನಮ್ಮ ಹಸ್ಬೆಂಡ್ ಫ್ಯಾಮಿಲಿ ಮೆಂಬರ್ಸ್ ನೇಚರ್ ಹೇಗೆ, ನಾನು ಯಾವ ರೀತಿ ಇದ್ದರೆ ನಾನು ನೆಮ್ಮದಿಯಾಗಿರ್ತೀನಿ, ನಾನು ನೆಮ್ಮದಿಯಾರೋ ಜೊತೆ ಎಲ್ಲರೂ ಚೆನ್ನಾಗಿ ನೋಡ್ಕೋಬೋದು. ಈ ಕ್ವೆಶನ್ಸ್ನ ಕೇಳ್ಕೊತ ಹೋದರೆ ನಿಮಗೆ ಆನ್ಸರ್ ಸಿಗುತ್ತೆ, ಅದ್ರ ಪ್ರಕಾರನೇ ನೀವು ನಡ್ಕೋಬೇಕು. ಸೊ ಈ ಟಿಪ್ಸ್ನ ಫಾಲೋ ಮಾಡಿಕೊಂಡು ಒಂದು ಒಳ್ಳೆ ಫ್ಯಾಮಿಲಿ ಬಾಂಡಿಂಗ್ನ ಕ್ರಿಯೇಟ್ ಮಾಡ್ಕೋಬೋದು, ಓಕೆನಾ?
ನೆಕ್ಸ್ಟ್ ಬಂದು ಅಕ್ಸೆಪ್ಟೆನ್ಸ್. ಕೆಲವು ಸತಿ ನಾನು ಹೀಗೆ ಬೆಳೆದಿರೋದು, ನಾನು ಹೀಗೆ ಇರ್ತೀನಿ ಅಂದರೆ ಕಷ್ಟ ಆಗುತ್ತೆ. ಹಸ್ಬೆಂಡ್ ಮನೇಲಿ ಯಾವ ರೀತಿ ಕಲ್ಚರ್ ಇರುತ್ತೆ, ಟ್ರೆಡಿಷನ್ ಇರುತ್ತೆ, ಅದ್ರ ಪ್ರಕಾರ ನಡ್ಕೊಂಡು ಹೋಗೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಅದನ್ನು ನಾವು ಫಸ್ಟು ಅಕ್ಸೆಪ್ಟ್ ಮಾಡ್ಕೋಬೇಕು. ಸರಿ, ನಾನು ಇಷ್ಟು ದಿನ ಅಮ್ಮನ ಮನೇಲೇ ಇದ್ದೀನಿ, ನಾನು ಹಾಗೆ ಬೆಳೆದಿದ್ದೆ, ಇಷ್ಟು ಗಂಟೆಗೆ ಎದ್ದೇಳ್ತಾ ಇದ್ದೆ, ಇಲ್ಲ, ಹಸ್ಬೆಂಡ್ ಬಂದು ಮನೆಗೆ ಬಂದಾದಮೇಲೆ ಅದನ್ನು ಅಕ್ಸೆಪ್ಟ್ ಮಾಡಿಕೊಂಡು ಅದ್ರ ಪ್ರಕಾರ ನಡ್ಕೊಂಡ್ರೆ ಒಂದು ಪೀಸ್ಫುಲ್ ಲೈಫ್ ಅನ್ನೋದು ಸಿಗ್ತಾ ಇರುತ್ತೆ. ನೆಕ್ಸ್ಟ್, ಇನ್ ಕೇಸ್ ತುಂಬ ಕ್ರಿಟಿಸೈಸ್ ಮಾಡ್ತಿದ್ರು, ನಾನು ಕೆಲವು ಸತಿ ನೋಡಿದ್ದೀನಿ, ಇದೇನಾ ನಿಮ್ಮ ಅಪ್ಪ ಅಮ್ಮ ಕಳಿಸಿರೋದು, ಹೀಗೆ ನಾನು ನಿನ್ನ ಬೆಳ್ದಿರೋದು, ಈ ಥರ ಎಲ್ಲ ಚುಚ್ಚಿ ಚುಚ್ಚಿ ಮಾತಾಡೋರು ಇರ್ತಾರೆ. ಅದಕ್ಕೆಲ್ಲ ರಿಯಾಕ್ಟ್ ಮಾಡ್ಕೊಂಡು ಹೋಗಬೇಡಿ. ನೀವು ಓದಿರ್ತೀರ, ಮೆಜಾರಿಟಿ ಹೆಣ್ಮಕ್ಳು ಈಗ ಓದಿರ್ತಾರೆ, ಅದ್ರ ಪ್ರಕಾರನೇ ರಿಯಾಕ್ಟ್ ಆಗಿ. ನಿಮಗೆ ಅಂತ ಒಂದು ಸ್ಪೆಸಿಫಿಕ್ ಸ್ಟೇಟಸ್ ಮತ್ತು ಆ್ಯಟಿಟ್ಯೂಡ್ ಇರುತ್ತೆ, ಅದ್ರ ಪ್ರಕಾರನೇ ರಿಯಾಕ್ಟ್ ಮಾಡಿ, ರೆಸ್ಪಾಂಡ್ ಮಾಡಿ. ರಿಯಾಕ್ಟ್ ಮಾಡೋಕ್ಕೆ ಹೋಗಬೇಡಿ, ರಿವರ್ಸ್ ಆಗಿ ಹಾರ್ಶಾಗಿ ಮಾತಾಡೋಕ್ಕೆ ಹೋಗಬೇಡಿ. ಅವ್ರಿಗೆ ಹೇಗೆ ಹೇಗಾಗುತ್ತೆ ಅಂದರೆ ಕೆಲವು ಸತಿ ನೀವು ವಾಪಸ್ ಕೊಡೋದ್ರಿಂದ ಇನ್ನೂ ಜಗಳ ಜಾಸ್ತಿ ಆಗುತ್ತೆ. ಸೈಲೆಂಟಾಗಿ ಇವ್ರದ್ದು ಅವ್ರದ್ದು ಎಷ್ಟು ಚೀಪ್ ಮೆಂಟಾಲಿಟಿ ಅಂತ ಒಂದು ಸ್ಮೈಲ್ ಮೂಲಕನೇ ಒಂದು ವ್ಯಂಗ್ಯವಾಗಿ ನಕ್ಕು ನೋಡಿ ಅವ್ರಿಗೆ ಎಷ್ಟು ಹೊಡೆದಂಗೆ ಆಗುತ್ತೆ ಅಂದರೆ ನಿಜವಾಗ್ಲೂ, ಆಯಿತಾ. ಸೊ ಇದೆಲ್ಲ ಬಂದು ಈವನ್ ಇನ್ಲಾಸ್ಗೂ ಕೂಡ ಇನ್ ಕೇಸ್ ಸೊಸೆ ಏನಾದರೂ ಕರೆಕ್ಟಾಗಿ ರೆಸ್ಪಾನ್ಸ್ ಮಾಡ್ತಾ ಇಲ್ಲ ಅಂದರೆ ನಿಮ್ಮದು ದೊಡ್ಡ ಗುಣ ಆ್ಯಕ್ಚುಲಿ ಅಂಥ ಸೊಸೆನ handle ಮಾಡ್ತಾ ಇರೋದು ನೀವು. ಸೊ ಅದಕ್ಕೇ ನೋಡಿ, ನೀವು ರೆಸ್ಪಾಂಡ್ ಎಲ್ಲದಕ್ಕೂ ಅಷ್ಟೇ, ಅವ್ರೇನಾದ್ರು ಕ್ರಿಟಿಕ್, ಸೊಸೆ ಏನಾದರೂ ಕ್ರಿಟಿಕ್ ಮಾಡ್ತಾಯಿದ್ರೆ ಅಥವಾ ಅತ್ತೆ ಏನಾದ್ರು ಮ್ಯೂಚುವಲಿ ಏನಾದರೂ ಕ್ರಿಟಿಸಿಸಮ್ ಆಗ್ತಾಯಿದೆ ಅಂದರೆ ಅದಕ್ಕೆ ಆದಷ್ಟು ರಿಯಾಕ್ಟ್ ಮಾಡೋಕ್ಕೆ ಹೋಗಬೇಡಿ. ರೆಸ್ಪಾಂಡ್ ಮಾಡೋದ್ರಿಂದ ಎಷ್ಟೊಂದು ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ. ಅವ್ರಿಗೆ ಕನ್ವಿನ್ಸ್ ಮಾಡೋಕ್ಕೆ ಟ್ರೈ ಮಾಡಿ, ನಿಧಾನಕ್ಕೆ ಹೇಳಿ, ಆ ಥರ ಎಲ್ಲ ಮಾತಾಡಬೇಡಿ ಅಂತ. ಅವ್ರು ತೀರಾ ಕೇಳ್ತಿಲ್ಲ ಅಂದರೆ ಜಸ್ಟ್ ಇಗ್ನೋರ್ ಮಾಡಿ. ನೆಕ್ಸ್ಟ್ ಬಂದು ನಿಮ್ಮ ಬೌಂಡ್ರಿನ ಕ್ರಿಯೇಟ್ ಮಾಡ್ಕೋಬೇಕು. ಏನು ಬೌಂಡ್ರೀಸ್ ಅಂದರೆ ಅವರು ಯಾವ ಲೆವೆಲ್ಗೆ ನಿಮ್ಮ ಹತ್ರ ಮಾತಾಡ್ಬೋದು. ಕೆಲವರೆಲ್ಲ ತುಂಬ ಕೆಟ್ಟ ಕೆಟ್ಟ ಪದಗಳನ್ನೆಲ್ಲ ಯೂಸ್ ಮಾಡ್ತಾರೆ, ಅಂಥ ಲೆವೆಲ್ಗೆಲ್ಲ ತೊಗೊಳಕ್ಕೆ ಹೋಗಬೇಡಿ. ತೊಗೊಳಕ್ಕೆ ಹೋಗಬೇಡಿ ಅಂದರೆ ಅವ್ರ ಲೆವೆಲ್ ಅದೇ ಥರ ಇರುತ್ತೆ. ನಾನು ಯಾವಾಗಲೂ ಹೇಳೋದು ಏನು ಅಂದರೆ ಪ್ರಾಕ್ಟಿಕ್ಯಾಲಿಟಿ. ಈಗ ಅವು ಆ ಲೆವೆಲ್ಗೆ ತೊಗೊಂಡು ಹೋಗಬೇಡಿ ಅಂದರೆ ಅವ್ರು ಮಾತಾಡೇ ಮಾತಾಡ್ತಾರೆ. ನಿಮ್ಮ ಕೈಲಿ ಏನು ಮಾಡ್ಬೋದು? ಅಲ್ಲಿಂದ ಎದ್ದು ಹೋಗಿ, ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡಿ, ಅಲ್ಲಿಂದ ಎದ್ದು ಹೋಗಿ. ಕೆಲವರು ನೀವು ಹೇಳೋದ್ರಿಂದ, ಎಕ್ಸ್ಪ್ಲೇನ್ ಮಾಡೋದ್ರಿಂದ, ನೀವು ಕಿರ್ಚಾಡೋದ್ರಿಂದ, ಅಳೋದ್ರಿಂದ ಏನೂ ಚೇಂಜ್ ಆಗಲ್ಲ ಅಲ್ಲಿ ಸಿಚುವೇಶನ್ಸ್. ಅಂದರೆ ನಿಮ್ಮ ಪೀಸ್ ಆಫ್ ಮೈಂಡ್ ಬೇಕು ಅಂದರೆ ಅಲ್ಲಿಂದ ಎದ್ದು ಹೋಗಿ. ನೆಕ್ಸ್ಟ್ ಬಂದು ಎಷ್ಟೊಂದು ಮೆಜಾರಿಟಿ, ಇದಂತೂ ತುಂಬ ಮೆಜಾರಿಟಿ, ಈಗಿನ ಪೇರೆಂಟ್ಸು ತುಂಬ ಬ್ರಾಡ್ ಮೈಂಡೆಡ್ ಆಗಿರ್ತಾರೆ. ಹಸ್ಬೆಂಡ್ ಅವ್ರ ಪೇರೆಂಟ್ಸು ಸ್ವಲ್ಪ ಬ್ರಾಡ್ ಮೈಂಡೆಡ್ ಆಗಿರ್ತಾರೆ. ಜಸ್ಟ್ ನೀವು ಹಸ್ಬೆಂಡ್ಸ್ನ ತುಂಬ ಚೆನ್ನಾಗಿ ನೋಡ್ಕೊಳ್ಳಿ, ಅವ್ರ ಕೆರಿಯರ್ಗೆ ಎಲ್ಲ ತುಂಬ ಸಪೋರ್ಟ್ ಮಾಡಿ, ಆಗ ಡೆಫಿನೆಟ್ಲಿ ಇನ್ಲಾಸ್ ನಿಮಗೆ ಸಪೋರ್ಟ್ ಮಾಡ್ತಾರೆ. ನೀವೇನೇ ಹಸ್ಬೆಂಡ್ಗೆ ಟಾರ್ಚರ್ ಕೊಡೋದು, ಅರ್ಥ ಮಾಡ್ಕೊಳ್ದೇ ಇರ್ಬೋದು, ಏನಾದ್ರು ವ್ಯಂಗ್ಯವಾಗಿ ಮಾತಾಡೋದು, ನಿಮ್ಮದೇ ಡಾಮಿನಿಸಮ್ ತೋರಿಸೋದು, ಇಂಥದ್ದೆಲ್ಲ ಮಾಡ್ತಾ ಹೋದರೆ ಇನ್ಲಾಸ್ ಇದನ್ನೆಲ್ಲ ನೋಡಿದಾಗ ಓಕೆ ಸೊಸೆ ಚೆನ್ನಾಗಿಲ್ಲ ಅಂತ ಅವರು ಏನೋ ಒಂದು ರೀತಿ ನಡ್ಕೊಳಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಸೊ ಆದಷ್ಟು ಹಸ್ಬೆಂಡ್ಗೆ ಸಪೋರ್ಟ್ ಮಾಡಿ ಒಳ್ಳೆ ರೀತಿಯಲ್ಲಿ ಮ್ಯೂಚುವಲಿ ಅರ್ಥ ಮಾಡಿಕೊಂಡು ಲೈಫ್ನ ಲೀಡ್ ಮಾಡ್ಬೋದು. ನೆಕ್ಸ್ಟ್.
ಮದುವೆ ಆಗಿದ ತಕ್ಷಣ ನಿಮ್ಮತನನ ಬಿಡ್ಕೊ ಬಿಟ್ಕೊಡ್ಬೇಕು ಅಂತ ಏನಿಲ್ಲ. ನಿಮ್ಮ ಓನ್ ಸ್ಪೇಸ್ನ ಕ್ರಿಯೇಟ್ ಮಾಡಿಕೊಂಡು ನಿಮ್ಗೇನು ಇಷ್ಟ ಇದೆ, ನಿಮ್ಗೇನು ಇಂಟ್ರೆಸ್ಟ್ ಇದೆ ಅಂತ ನೀವು ನಿಮ್ಮನ್ನು ನೀವು ಐಡೆಂಟಿಫೈ ಮಾಡ್ಕೋಬೇಕು, ನಿಮ್ಮ ಐಡೆಂಟಿಟಿನ ಕ್ರಿಯೇಟ್ ಮಾಡ್ಕೋಬೇಕು. ನಮಗೆ ಮದುವೆ ಆಗಿದ ತಕ್ಷಣ ಇನ್ ಲಾಸು ಇದೆಲ್ಲ ಏನಕ್ಕೆ ತಲೇಲಿ ಬರೋದು ಅಂದರೆ, ನಮ್ಮದು ಏನು ಗೋಲ್ ಇರುತ್ತೆ ಅದನ್ನು ಬಿಟ್ಟೇ ಬಿಡ್ತೀವಿ, ಬರೀ ಇದ್ರ ಬಗ್ಗೆನೇ ಕಾನ್ಸಂಟ್ರೇಟ್ ಮಾಡ್ತಾ ಇರ್ತೀವಿ. ಚಿಕ್ಕದು ಏನಾದರೂ ಅಂದ್ರೂ ಇನ್ ಲಾಸು ಅದನ್ನು ದೊಡ್ಡದಾಗಿ ಮಾಡಿಕೊಂಡು ಥಿಂಕ್ ಮಾಡ್ಕೊಂಡು ಕುತ್ಕೊಂಡ್ಬಿಡ್ತೀವಿ. ಅದ್ರ ಬದಲಾಗಿ ನಾನು ಏನು ಚಿಕ್ಕ ವಯಸ್ಸಿಂದ ಅಂದ್ಕೊಂಡಿದ್ದೆ, ಏನೋ ಒಂದು ಗುರಿ ಇಟ್ಕೊಂಡಿದ್ನಲ್ಲ, ಆ ರೀತಿ ಥಿಂಕ್ ಮಾಡ್ಕೊಳ್ತಾ ಹೋಗಿ ಡೆಫಿನೆಟಾಗಿ ನಿಮಗೆ ಇದೆಲ್ಲ ದೊಡ್ಡದು ಅಂತ ಅನಿಸಲ್ಲ. ಸೊ ಆ ಥರ ವರ್ಕ್ ಮಾಡಿ. ನೆಕ್ಸ್ಟ್ ಕ್ರಿಟಿಸಿಸಮ್ ಅಂದರೆ ಏನು? ನಿಮ್ಮ ನೀವೂ ಅಷ್ಟೇ, ಈಗ ನೀವು ಒಂದು ಸೊಸೆಯಾಗಿ ಬಂದಿದ್ದೀರಾ ಅಂದರೆ ನಮ್ಮ ಸೈಡ್ ಆ ಥರ ಪದ್ಧತಿ ಇಲ್ಲ, ನಿಮ್ಮ ಸೈಡ್ ಇಷ್ಟು ಈ ಥರ ಪದ್ಧತಿನ ಅಂತ ನಾನು ಎಷ್ಟೊಂದು ಸೊಸೆಂದರು ಮಾತಾಡೋದನ್ನು ಕೇಳಿದ್ದೀನಿ. ಆ ಥರದ್ದೆಲ್ಲ ಮಾಡೋಕ್ಕೆ ಹೋಗಬೇಡಿ. ಎಲ್ಲ ಟ್ರೆಡಿಷನ್ಸು ಇಂಪಾರ್ಟೆಂಟೇ, ಎಲ್ಲ ಕಲ್ಚರ್ಸು ಇಂಪಾರ್ಟೆಂಟೇ. ಒಂದು ಟ್ರೆಡಿಷನ್ನು ಇನ್ನೊಂದು ಟ್ರೆಡಿಷನ್ ಮತ್ತು ರಿಚುವಲ್ಸು ಎಲ್ಲ ಡಿಫ್ರೆಂಟ್ ಆಗಿರುತ್ತೆ. ಸೊ ನಮ್ಮ ಕಡೆ ಪದ್ಧತಿ ಹೀಗೆ, ನಿಮ್ಮ ಕಡೆ ಪದ್ಧತಿ, ಮದುವೆಗೆ ಮೊದಲು ನೀವು ಆ ಥರ ಪದ್ಧತಿ ಯೂಸ್ ಮಾಡಿದ್ದೀರಾ, ಮದುವೆ ಆದಮೇಲೆ ನೀವು ಈ ಥರ ಪದ್ಧತಿ ಯೂಸ್ ಮಾಡಿ ಅಷ್ಟೇ. ಅದನ್ನು ಕ್ರಿಟಿಸೈಸ್ ಮಾಡಿ, ದೊಡ್ಡೋರ ಈಗೋನ ಹರ್ಟ್ ಮಾಡಿ, ರೆಸ್ಪೆಕ್ಟ್ ಕೊಡದೆ ಮಾತಾಡೋದು, ಇದನ್ನೆಲ್ಲ ಮಾಡೋಕ್ಕೆ ಹೋಗಬೇಡಿ. ನೆಕ್ಸ್ಟ್ ಇಂಪಾರ್ಟೆಂಟ್ ಏನು ಅಂದರೆ ನೋಡಿ, ನಾವು ತುಂಬ ಹೇಗೆ ಅಂದರೆ ಸ್ವಲ್ಪ ಬ್ರಾಡ್ ಮೈಂಡೆಡಾಗಿ ಥಿಂಕ್ ಮಾಡಿಕೊಂಡು ಫ್ಯಾಮಿಲಿ ಗ್ಯಾದರಿಂಗ್ಸ್ನ ಅಟೆಂಡ್ ಮಾಡಬೇಕಾಗುತ್ತೆ. ನಮ್ಮ ಮನೆಗೆ ಗೆಸ್ಟ್ಗಳು ಬರ್ತಾರೆ, ಹಸ್ಬೆಂಡ್ ಫ್ಯಾಮಿಲೀಸ್ ಬರ್ತಾರೆ, ನಾವು ಹಸ್ಬೆಂಡ್ ಫ್ಯಾಮಿಲಿ ಮೆಂಬರ್ಸ್ ಮನೆಗೆ ಹೋಗಬೇಕಾಗತ್ತೆ, ಮದುವೆ ಮನೆಗೆ ಹೋಗಬೇಕಾಗತ್ತೆ. ಸೊ ಆಗೆಲ್ಲ ಖುಷಿ ಖುಷಿಯಾಗಿ ಮಿಂಗಲ್ ಆಗೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಆಗ ಇನ್ಲಾಸು ಒಂದು ಒಳ್ಳೆ ಇಂಪ್ರೆಷನ್ ಕ್ರಿಯೇಟ್ ಆಗುತ್ತೆ. ನೆಕ್ಸ್ಟ್ ಇದು ಎಷ್ಟು ಇಂಪಾರ್ಟೆಂಟ್ ಅಂದರೆ don't be dependent, don't be independent. ಈಗ ಇನ್ಲಾಸ್ ಮೇಲೆ ಅವ್ರಿಗೂ ವಯಸ್ಸಾಗಿರುತ್ತೆ, ನನ್ನ ಮಕ್ಕಳನ್ನ ನೋಡ್ಕೊಳ್ಳಿ ಮಾಡ್ಕೊಳ್ಳಿ ಅಂತ ತುಂಬ ಡಿಪೆಂಡ್ ಆಗಬೇಡಿ, ಆಯಿತಾ? ಹಾಗಂತ ಅಯ್ಯೋ ಅವ್ರ ಮೇಲೆ ಏನು ಡಿಪೆಂಡ್ ಮಾಡೋದು, ಅವ್ರ ಪಾಡಿಗೆ ಅವ್ರು ಇಟ್ಕೊಳ್ಳಿ, ನಮ್ಮ ಪಾಡಿಗೆ ನಮ್ಮ ಲೈಫ್ನ ಲೀಡ್ ಮಾಡೋಣ ಅಂತ ತುಂಬ ಇಂಡಿಪೆಂಡೆಂಟಾಗೂ ಇರಬೇಡಿ. ಇದು ಒಂದು ಮ್ಯೂಚುವಲ್ ಬ್ಯಾಲೆನ್ಸ್ ಮೇಲೆ ನಡ್ಕೊಂಡು ಹೋಗ್ತಾ ಇರಬೇಕು. ತುಂಬ ಡಿಪೆಂಡ್ ಆಗಿಬಿಟ್ರೆ ಅವ್ರು ಅದನ್ನು ಮಾಡಲಿಲ್ಲ ಅಂತ ತಿಳ್ಕೊಳ್ಳಿ, ಅಂದರೆ ಈಗ ನನ್ನ ಮಕ್ಕಳನ್ನ ನೋಡ್ಕೊಳ್ಳಿ ಅಂತ ಆ ಇಂಟೆನ್ಷನಿಂದ ಯೂಸ್ ಮಾಡ್ಕೊಳ್ತಾ ಇದ್ದರೆ ಅವರು ಇನ್ ಕೇಸ್ ಅವ್ರ ವಯಸ್ಸಾಗಿದೆ, ಅವ್ರು ನೋಡ್ಕೊಳಕ್ಕಾಗಲ್ಲ, ಆಗ ನಿಮಗೆ ಡಿಸಪಾಯಿಂಟ್ಮೆಂಟ್ ಆಗುತ್ತೆ. ಅವರಿದ್ದು ಏನೂ ಯೂಸ್ ಇಲ್ಲ ಅನ್ನೋ ಲೆವೆಲ್ ನಾವು ಥಿಂಕ್ ಮಾಡ್ತೀವಿ, which is very wrong. ಅವ್ರಿಗೆ ಈ ವಯಸ್ಸಲ್ಲಿ ರೆಸ್ಟ್ ಬೇಕಾ ರೆಸ್ಟ್ ಬೇಕಾಗಿರುತ್ತೆ. ಸೊ ಅದೆಲ್ಲ ತುಂಬ ಡಿಪೆಂಡೆಂಟ್ ಆಗೋಕ್ಕೆ ಹೋಗಬೇಡಿ. ಇಂಡಿಪೆಂಡೆಂಟ್ ಅಂದರೆ ಅವ್ರ ಜೊತೆ ಏನು ಮಾತಾಡೋದು, ಅವ್ರ ಜೊತೆ ಕೂತ್ಕೊಂಡು ಮಾತಾಡಬೇಕು, ಅವ್ರಿಗೆ ಏನು ಅನಿಸ್ಬೇಕು ಅಂದರೆ ಹೌದು ನಮ್ಮನ್ನೂ ಒಂದು ಪಾರ್ಟ್ ಆಫ್ ಫ್ಯಾಮಿಲಿ ಥರ ನೋಡ್ತಾ ಇದ್ದಾರೆ ಅಂತ ಅನಿಸ್ಬೇಕು. ಸೊ ಆಗ ಒಂದು ಮ್ಯೂಚುವಲ್ ಆಗಿ ಬಾಂಡಿಂಗ್ ಬೆಳೆಯುತ್ತೆ. ನೆಕ್ಸ್ಟ್ ಎಷ್ಟೊಂದು ಪ್ರಾಬ್ಲಮ್ ಸಾಲ್ವ್ ಆಗಬೇಕು ಅಂದರೆ ಕುತ್ಕೊಂಡು ಮಾತಾಡೋದ್ರಿಂದ ಸಾಲ್ವ್ ಆಗುತ್ತೆ. ಕ್ಲಾರಿಫಿಕೇಷನ್ ಬೇಕು. ಈಗ ನೋಡಿ ಎಷ್ಟೊಂದು ನಾವು ವುಮೆನ್ಸ್ ವರ್ಕಿಂಗ್ ಇರುತ್ತೆ, ನಾ ಏನಾದರೂ ಇನ್ ಕೇಸ್ ನಾನು ಎಕ್ಸಾಂಪಲ್ ಹೇಳ್ತೀನಿ, ನಮ್ಮ ಅತ್ತೆಗೇನೆ ಕರೆಕ್ಟಾಗಿ ಟೈಮ್ ಸರಿಯಾಗಿ ಕೆಲಸ ಮಾಡಲ್ಲ ಅಂತ ಏನಾದರೂ ಅಂದ್ಕೊಂಡಾಗ ನಾನು ಕೂರಿಸ್ಕೊಂಡು ನಮ್ಮ ಅತ್ತೆ ಹತ್ರ ಮಾತಾಡಬೇಕು. ನೋಡಿ, ನನ್ನ ಕಾಲೇಜಲ್ಲೂ ಇಷ್ಟು ವರ್ಕ್ ಇರುತ್ತೆ, ಜೊತೆಗೆ ಇಷ್ಟು ವರ್ಕು ಬೇರೆ ಇರುತ್ತೆ, ಈ ಥರ ವರ್ಕ್ ಇರುತ್ತೆ. ಸೊ ಎಷ್ಟೆಷ್ಟು ವರ್ಕ್ ನಾವು ಹೊರಗಡೆ ಮಾಡ್ತಾಯಿದ್ದೀವಿ, ಅಲ್ಲೇನು ಪ್ರೆಷರ್ ಇರುತ್ತೆ, ಅಲ್ಲೇನು ಪಾಲಿಟಿಕ್ಸ್ ಇರುತ್ತೆ, ಎಲ್ಲನೂ ಎಕ್ಸ್ಪ್ಲೇನ್ ಮಾಡಬೇಕಾಗತ್ತೆ. ಯಾಕೆಂದರೆ ನಾವು ಹೊರಗಡೆ ಹೋಗಿ ಏನೇನು ಟ್ಯಾಕಲ್ ಮಾಡ್ತಾ ಇರ್ತೀವಿ, ಏನೇನು ಚಾಲೆಂಜಸ್ ಇರುತ್ತೆ ಅಂತ ಮನೇಲಿ ಕೂತಿರೋರಿಗೆ ಗೊತ್ತಿಲ್ಲ. ನಾನು ಯಾವಾಗ ಅವ್ರಿಗೆ ಎಕ್ಸ್ಪ್ಲೇನ್ ಮಾಡ್ತೀನಿ ಅವ್ರಿಗೂ ಸ್ವಲ್ಪ ನಾನು ಅರ್ಥ ಆಗುತ್ತೆ. ಅರ್ಥ ಆಗ್ತಾಯಿದ್ರೆ, ಅರ್ಥ ಆಗಿಲ್ಲ ಅಂದರೆ ಸೆಕೆಂಡರಿ, ಏನೂ ಮಾಡೋಕ್ಕಾಗಲ್ಲ. ಸೊ ಜಸ್ಟ್ ನಮ್ಮ ಲೈಫಿಗೆ ಎಷ್ಟು ಮ್ಯಾಕ್ಸಿಮಮ್ ನಾನು ಮಾಡೋಕ್ಕಾಗುತ್ತೆ ಅಷ್ಟೇ ಮಾಡೋಕ್ಕಾಗೋದು. ಬಟ್ ಇನ್ನೊಂದು ಕೇಸಲ್ಲಿ ಅವ್ರು ಅರ್ಥ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡ್ಬೋದಲ್ವಾ? ಸೊ ಅದಕ್ಕೆ ಕುತ್ಕೊಂಡು ಮಾತಾಡೋದ್ರಿಂದ ಎಷ್ಟೊಂದು ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ. ನೆಕ್ಸ್ಟ್, ಫ್ಲೆಕ್ಸಿಬಲ್ ಆಗಿರಿ, ಅಡಾಪ್ಟಬಲ್ ಆಗಿರಿ. ಇಲ್ಲ ನಾನು ಇಷ್ಟು ಗಂಟೆಗೆ ಎದ್ದೇಳೋದು, ನಾನು ಹೀಗೆ ಮಾತಾಡ ಮಾಡೋದು, ಹೀಗೆ ಮಾತಾಡೋದು, ಪ್ರತಿಯೊಂದು ಸ್ಟಬ್ಬರ್ನ್ ಆಗಿ ಇದ್ಬಿಟ್ರೆ ಹಸ್ಬೆಂಡ್ ಮನೇಲಿ ಅಡ್ಜಸ್ಟ್ ಮಾಡ್ಕೊಳ್ಳೋದು ತುಂಬಾ ಕಷ್ಟ ಆಗುತ್ತೆ. ನಾವು ಫ್ಲೆಕ್ಸಿಬಲ್ ಆಗಿರಬೇಕು. ಸ್ವಲ್ಪ ನಾನು ನಮ್ಮತನ ಬಿಟ್ಕೊಳ್ದೇ ಇದ್ದರೂ ಕೂಡ ನಾವು ಸ್ವಲ್ಪ ಅಡ್ಜಸ್ಟ್ ಆಗೋದ್ರಿಂದ, ಕಾಂಪ್ರಮೈಸ್ ಆಗೋದ್ರಿಂದ, ಸ್ವಲ್ಪ ಅಡಾಪ್ಟಬಲ್ ಆಗಿರೋದ್ರಿಂದ, ಅಡ್ ಅಡ್ಜಸ್ಟ್ಮೆಂಟ್ ಮಾಡ್ಕೊಳ್ಳೋದ್ರಿಂದ ಲೈಫು ತುಂಬ ಚೆನ್ನಾಗಿರುತ್ತೆ. ಎಷ್ಟೊಂದು ನಮ್ಮ ಕೈಯಲ್ಲಿ ಕಂಟ್ರೋಲಲ್ಲಿ ಮಾಡೋಕ್ಕಾಗಲ್ಲ. ಇನ್ ಕೇಸ್ ಇನ್ ಲಾಸ್ ಒರಟಾಗಿ ಮಾತಾಡೋದು ಅಥವಾ ಏನೋ ಒಂದು ಫಿಟ್ಟಿಂಗ್ ಇಡೋದು, ನಮಗೇನೋ ಸಪೋರ್ಟ್ ಮಾಡದೇ ಇರೋದು ಎಷ್ಟೊಂದಿರುತ್ತೆ. ಸೊ ಅಂಥದ್ರಲ್ಲೆಲ್ಲ let go ಮಾಡಿ, ತಲೆ ಕೆಡಿಸ್ಕೊಳಕ್ಕೆ ಹೋಗ್ಬೇಡಿ, ಬಿಟ್ಟಾಕಿ. ಕನ್ವಿನ್ಸ್ ಒಂದು ಕೂತ್ಕೊಂಡು ಮಾತಾಡಿ, ಕನ್ವಿನ್ಸ್ ಮಾಡಿ, ಎಕ್ಸ್ಪ್ಲೇನ್ ಮಾಡಿ, ಎಲ್ಲ ಟ್ರೈ ಮಾಡಿ. ಎಲ್ಲ ಟ್ರೈ ಮಾಡಾದ್ಮೇಲೂ ಏನೂ ಯೂಸ್ ಇಲ್ಲ ಅಂದರೆ ಜಸ್ಟ್ ಇಗ್ನೋರ್ ಮಾಡ್ಕೊಂಡು ಮುಂದೆ ಹೋಗ್ತಾ ಇರಬೇಕು. ನೆಕ್ಸ್ಟ್, ನಾವು ಫ್ಯಾಮಿಲಿಯಲ್ಲಿ ಯಾವ ರೀತಿ ಮಾತಾಡ್ತೀವಿ, ಯಾವ ರೀತಿ ಒಂದು ಐಡೆಂಟಿಟಿನ ಕ್ರಿಯೇಟ್ ಮಾಡ್ಕೊಳ್ತೀವಿ ಅನ್ನೋದು ತುಂಬ ಇಂಪಾರ್ಟೆಂಟ್. ನೀವೇ ನಿಮ್ಮನ್ನು ನೆಗ್ಲೆಕ್ಟ್ ಮಾಡಿಬಿಟ್ಟು ನಿಮಗೆ ಒಂದು ಸೆಲ್ಫ್ ಐಡೆಂಟಿಟಿ ಇಲ್ಲ, ಅಯ್ಯೋ ಅಂದರೆ ನೋಡಿ, ನಿಮಗೆ ನೀವು ಸೆಲ್ಫ್ ರೆಸ್ಪೆಕ್ಟ್ ಕೊಡ್ಕೋಬೇಕು. ಅಯ್ಯೋ ಇವಳಿಗೇನು ಊಟ ಮಾಡಬೇಕಾದ್ರೆ ನಿಮ್ಮನ್ನು ಕನ್ಸಿಡರ್ ಮಾಡಬೇಕು, ಅಯ್ಯೋ ಅವಳು ಮಾಡಿದಳ ಅಂದರೆ ನೀವು ಒಂದು ಇಂಪಾರ್ಟೆಂಟ್ ಫ್ಯಾಮಿಲಿ ಮೆಂಬರ್ ಥರ ಅವ್ರಿಗೆ ಟ್ರೀಟ್ ಮಾಡಬೇಕು. ಸೊ ಅಂಥ ಐಡೆಂಟಿಟಿನ ಕ್ರಿಯೇಟ್ ಮಾಡ್ಕೋಬೇಕು. ಏನೋ ಅದೇನೋ ಊಟದಲ್ಲಿ ಕರ್ಬೇವಿನ ಸೊಪ್ಪು ಸೈಡಂಗೆ ಇಟ್ಟಂಗೆ ನೀವು ಫ್ಯಾಮಿಲಿಯಲ್ಲಿ ಆಗಬಾರ್ದು. ಸೊ ನೀವು ಮಾತಾಡೋ ರೀತಿ, ನೀವು ಡ್ರೆಸ್ಸಿಂಗ್ ಸೆನ್ಸು, ನೀವು ತಗೊಳ್ಳೋ ತೊಗೊಳ್ಳುವಂಥ ಡಿಸಿಷನ್ಸು ಎಲ್ಲನೂ ಮ್ಯಾಟ್ರ್ ಆಗುತ್ತೆ. ನಿಮಗೆ ಫ್ಯಾಮಿಲಿಯಲ್ಲಿ ಒಂದು ಎಷ್ಟು ರೆಸ್ಪೆಕ್ಟ್ ಕೊಡಬೇಕು ಅಂತ ಡಿಸೈಡ್ ಮಾಡೋಕ್ಕೆ ಇವೆಲ್ಲನೂ ಮ್ಯಾಟ್ರ್ ಆಗುತ್ತೆ. ಸೊ ಅದಕ್ಕೆ ಒಂದು ಬೆಸ್ಟ್ ಐಡೆಂಟಿಟಿ ಕ್ರಿಯೇಟ್ ಮಾಡ್ಕೊಳ್ಳೋದು ತುಂಬ ಇಂಪಾರ್ಟೆಂಟ್. ನೆಕ್ಸ್ಟು, ತುಂಬ ಓವರ್ ಬರ್ಡನ್ ಮಾಡ್ಕೋಬೇಡಿ. ನಮ್ಮತ್ತೆ ಹೀಗೆ, ನಮ್ಮ ಮಾವ ಹೀಗೆ, ಬಿಟ್ಟಾಕಿ ಆಯಿತಾ. ನಾ ನಾ ಹೇಳಿದ್ನಲ್ಲ, ಎಲ್ಲನೂ ಅಷ್ಟೇ ಟ್ರೈ ಮಾಡಿ, ನಿಮ್ಮ ಸೈಡಿಂದ ಎಷ್ಟು ಕನ್ವಿನ್ಸ್ ಮಾಡ್ಕೊಳಕ್ಕಾಗುತ್ತೋ ಟ್ರೈ ಮಾಡಿ. ಆಗಲಿಲ್ಲ ಅಂದರೆ ಅವ್ರು ಹೀಗಂದರು, ಇವ್ರು ಹಾಗಂದರು, ಇವ್ರು ಚುಚ್ಚಿ ಚುಚ್ಚಿ ಮಾತಾಡಿದ್ರು, ಕೆಲವು ಸತಿ ಮಕ್ಕಳಾಗಿಲ್ಲ ಅಂತ ನಾನು ಮೊನ್ನೆ ಒಂದು ವೀಡಿಯೋ ಮಾಡಿದ್ದೆ ನನ್ನ ಫ್ರೆಂಡಿಗೆಲ್ಲ ಅಂತ. ಸೊ ಅವರು ಹ ಇನ್ಲಾಸೇನೆ ಅವ್ರ ಅತ್ತೆ ಮಾವನೇ ಎಷ್ಟು ತಾಯಿ ತಂದೆಗಿಂತ ಜಾಸ್ತಿ ಸಪೋರ್ಟಾಗಿ ನಿಂತಿದ್ದಾರೆ ಅವಳಿಗೆ.
ಆಯಿತಾ? ಆ ಥರ ಇದ್ದರೆ ಎಲ್ಲ ಫೈನ್, ಗುಡ್, ಎಲ್ಲ ಒಳ್ಳೆಯದು. ಬಟ್ ಇನ್ ಕೇಸ್ ಸಪೋರ್ಟಾಗಿ ನಿಂತಿಲ್ಲ ಅಂದರೆ ನಿಮ್ಮನ್ನು ನೀವು ಓವರ್ ಬರ್ಡನ್ ಮಾಡ್ಕೊಳ್ಳೋಕೆ ಹೋಗಬೇಡಿ. ಗೋ ವಿತ್ the flow ಅಷ್ಟೇ. ನಾಳೆಗೇನು, ನಾಳೆ ಹೇಗೆ, ಇವರಿಷ್ಟು ತೊಂದರೆ ಕೊಡ್ತಿದ್ದಾರೆ, ಮುಂದೆ ಹೆಂಗಾಗುತ್ತೆ, ಇಷ್ಟೊಂದು ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡಿ. ಆ್ಯಕ್ಚುಲಿ ತುಂಬ ಹುಚ್ಚಿಡಿದಂಗೆ ಆಗ್ಬಿಡುತ್ತೆ. ಅದಕ್ಕಿಂತ ತಲೆ ಕೆಡಿಸ್ಕೊಳ್ದೆ ಆರಾಮಾಗಿ ಲೈಫ್ನ ಲೀಡ್ ಮಾಡಿ. ನೀವು ಅನ್ಕೋತೀರಾ ಹೇಳೋದು ಈಸಿ, ಮಾಡೋದು ಕಷ್ಟ ಅಂತ. ಕಷ್ಟ ಏನಿಲ್ಲ ಫ್ರೆಂಡ್ಸ್. ನಾನು ಹೇಳ್ತೀನಲ್ಲ, ನನ್ನ ಎಷ್ಟು ಜನ ಫ್ರೆಂಡ್ಸು ಅವ್ರ ಮನೇಲಿ ಒಂಚೂರು ಸಪೋರ್ಟ್ ಇಲ್ಲದೆ, ಈವನ್ ಹಸ್ಬೆಂಡ್ ಸಪೋರ್ಟ್ ಇಲ್ಲದೆ, ಇನ್ಲಾ ಸಪೋರ್ಟ್ ಇಲ್ಲದೆ ಎಂತೆಂಥ ಗೌರ್ಮೆಂಟ್ ಎಕ್ಸಾಮ್ಸ್ನ ಕ್ರ್ಯಾಕ್ ಮಾಡಿದ್ದಾರೆ, ಟಾಪರ್ಸ್ ಆಗಿದ್ದಾರೆ, ಮದುವೆ ಆದಮೇಲೆ ಎಷ್ಟೊಂದು ಓದಿದ್ದಾರೆ, ಮಕ್ಕಳನ್ನ ಎಷ್ಟು ಇಂಡಿಪೆಂಡೆಂಟಾಗಿ ಬೆಳೆಸಿದ್ದಾರೆ. ಮನೇಲಿ ಎಷ್ಟು ಅನ್ಕಂಫರ್ಟಬಲ್ ಸಿಚುವೇಶನ್ಸ್ ಇದ್ದರೂ ವುಮೆನ್ನು ಅಷ್ಟೇ ಸ್ಟ್ರಾಂಗ್ ಆಗ್ತಾಳೆ, ಓಕೆನಾ? ಎಲ್ಲರೂ ಸಪೋರ್ಟ್ ಮಾಡಿಬಿಟ್ರೆ ಅವಳು ಅಷ್ಟು ಸ್ಟ್ರಾಂಗ್ ಆಗಲ್ಲ. ಇದನ್ನು ಪಾಸಿಟಿವ್ ಆಗಿ ಥಿಂಕ್ ಮಾಡಿ. ಎಷ್ಟು ಅನ್ಕಂಫರ್ಟಬಲ್ ಸಿಚುವೇಶನ್ಸ್ ಇರುತ್ತೋ, ಎಷ್ಟು ಚಾಲೆಂಜಸ್ ಬರುತ್ತೋ, ಒಂದು ವುಮೆನ್ ಅಷ್ಟು ಸ್ಟ್ರಾಂಗ್ ಆಗ್ತಾಳೆ ಮೆಂಟಲಿ, ಫಿಸಿಕಲಿ. ಸೊ ಅದನ್ನು ಥಿಂಕ್ ಮಾಡಿಕೊಂಡು ನೀವು ಓವರ್ ಬರ್ಡನ್ ಮಾಡ್ಕೊಳಕ್ಕೆ ಹೋಗ್ಬೇಡಿ. ನೆಕ್ಸ್ಟ್ ಇಂಪಾರ್ಟೆಂಟು, ರೆಸ್ಪಾನ್ಸಿಬಿಲಿಟಿನ ತೊಗೊಳಕ್ಕೆ ಕಲ್ತ್ಕೊಳ್ಳಿ. ಬೆಳಗ್ಗೆ ಬೇಗ ಎದ್ದೇಳಿ, ಕಿಚನ್ನ handle ಮಾಡಿ, ಮನೇನ handle ಮಾಡಿ, ಹೊರಗಡೆ handle ಮಾಡಿ, ಮನೆ ಮಕ್ಕಳನ್ನ handle ಮಾಡಿ. ಪ್ರತಿಯೊಂದನ್ನು ಯಾವುದು ಈಸಿಯಾಗಿ ಬರಲ್ಲ, ಬಟ್ ಪ್ರಾಕ್ಟೀಸಿಂದ ಯಾವುದು ಸಾಧ್ಯ ಇಲ್ಲ ಅಂತ ಏನಿಲ್ಲ, ಓಕೆನಾ? Day by day, day by day ಒಂದು ಟು do list ಮಾಡ್ಕೊಳ್ಳಿ. ನನಗೆ ಈ ಕಶ ಕೆಲಸ ಕಷ್ಟ ಆಗ್ತಿದೆ, ಹೇಗೆ ಮ್ಯಾನೇಜ್ ಮಾಡಿಕೊಂಡು ಯೂಟ್ಯೂಬ್ ನೋಡಿ, ಹೆಂಗೆ ನೋಡ್ತೀರಾ, ಯಾವ್ಯಾವಿಂದ ಎಲ್ಪ್ ಆಗುತ್ತೆ ನನಗೆ, how to manage while working, how to study. ಕೆಲವರೆಲ್ಲ ಮದುವೆ ಆದಮೇಲೆ ಹೇಗೆ ಓದೋದು ಅಂತ ಹೇ ಕೇಳ್ತಾರೆ. ಟೈಮ್ ಮಾಡ್ಕೋಬೇಕು. ನೀವು ನಂಬಲ್ಲ, ನಾನು ಎಮ್ ಎಸ್ ಸಿ ಮಾಡಿದ್ದು, ಬಿ ಎಡ್ ಮಾಡಿದ್ದು ಎಲ್ಲ ಮದುವೆ ಆದಮೇಲೆ, ಓಕೆನಾ? ಸೊ ಅದಕ್ಕೆ ಬಿ ಎಡೂ ಅಷ್ಟೇ ವಿತ್ ರ್ಯಾಂಕ್, ಒಳ್ಳೆ ಫಸ್ಟ್ ರ್ಯಾಂಕಲ್ಲೇ ನಾನು ಪಾಸಾಗಿದ್ದೀನಿ. ಹೇಗೆ ರಾತ್ರಿ ಕೂತ್ಕೊಂಡು ಓದ್ತಾ ಇದ್ದೆ, ಬೆಳಗ್ಗೆನೇ ಎದ್ದು ಅಡುಗೆ ಎಲ್ಲ ಮಾಡಿಬಿಡ್ತಾ ಇದ್ದೆ, ಆಮೇಲೆ ಕೂತ್ಕೊಂಡು ಓದ್ತಾ ಇದ್ದೆ. ಎಲ್ಲನೂ ಅಷ್ಟೇ ಟೈಮ್ ಮ್ಯಾನೇಜ್ಮೆಂಟ್. ಈವನ್ ವರ್ಕ್ ಮಾಡಿಕೊಂಡು ಮಕ್ಕಳನ್ನ ಇಟ್ಕೊಂಡು ಮಕ್ಳಿಗೂ ಓದಿಸ್ಕೊಂಡು ಅವರು ರ್ಯಾಂಕ್ ಬರ್ತಿದ್ರು, ನಾನು ಕುತ್ಕೊಂಡು ಓದ್ತಿದ್ದೆ. ಏನು ಒಂಚೂರು ಮೊಬೈಲ್ ನೋಡ್ತಿರ್ಲಿಲ್ಲ, ಟಿ ವಿ ನೋಡ್ತಾ ಇರಲಿಲ್ಲ. ಬೇಗ ಬೇಗ ಕೆಲಸ ಮಾಡ್ಕೊಳ್ಳೋದು. ಈವನ್ ಕೆಲಸ ಮಾಡ್ತಾಯಿದ್ರು ಕೂಡ, ಪಾತ್ರೆ ತೊಳಿತಾ ಇದ್ರು ಕೂಡ, ಅಡುಗೆ ಮಾಡ್ತಾಯಿದ್ರು ಕೂಡ ಕಿವಿಗೆ ಏನೋ ಒಂದು ಲೆಕ್ಚರ್ ವೀಡಿಯೋ ಇರುತ್ತಲ್ವ, ಎಜುಕೇಷನ್ ವೀಡಿಯೋಸ್, ಅದನ್ನು ಕೇಳ್ತಾ ಅಡುಗೆ ಮಾಡ್ತಿದ್ದೆ. ಸೊ ಈ ರೀತಿಯೇ ನಾವು ಮನ್ಸು ಮಾಡಿದ್ರೆ ಹೆಂಗನ ಸಾಧ್ಯ ಆಗುತ್ತೆ, ಓಕೆನಾ? ಸೊ ಅದಕ್ಕೆ ರೆಸ್ಪಾನ್ಸಿಬಿಲಿಟಿ ತೊಗೊಳ್ಳಿ. ಪ್ರೆಷರ್ ಅನಿಸುತ್ತೆ, ಬಟ್ ಅದನ್ನು ಎಂಜಾಯ್ ಮಾಡಿಕೊಂಡು ಹೇಗೆ ಮ್ಯಾನೇಜ್ ಮಾಡೋದು ಅಂತ ಕಲಿಬೇಕು. ನೆಕ್ಸ್ಟು ಮೆಚೂರ್ಡಾಗಿರಿ. ನಮ್ಮ ಹಸ್ಬೆಂಡು ನಾವು ಅವ್ರ ಅಪ್ಪಮ್ಮನ ಜೊತೆ ಮಾತಾಡಿದ್ರೆ, ಅವ್ರ ಅಪ್ಪನ ಜೊತೆ ಮಾತಾಡಿದ್ರೆ, ಅವ್ರ ಸಿಸ್ಟರ್ ಜೊತೆ ಮಾತಾಡಿದ್ರೆ ಅಯ್ಯೋ ಏನು ಹೇಳ್ಕೊಡ್ತಾರೋ ಒಂಥರ ಪೊಸೆಸಿವ್ ಫೀಲ್ ಮಾಡ್ಕೊಳ್ಳೋದು, ಇವೆಲ್ಲ ಬಿಟ್ಟಾಕಬೇಕು. ನಮಗೆ ವಯಸ್ಸು ಆಗ್ತಾ ಆಗ್ತಾ ಮೆಚೂರ್ಡಾಗಿರಬೇಕು. ಅವ್ರು ಏನೋ ಮಾತಾಡ್ಕೋತಾರೆ, ಅಂಟಿಲ್ ಆ್ಯಂಡ್ ಅನ್ಲೆಸ್ ನಿಮಗೆ ನಿಮ್ಮ ಹಸ್ಬೆಂಡ್ ಮೇಲೆ ಕಾನ್ಫಿಡೆನ್ಸ್ ಇದೆ, ನೀವು ಓಪನ್ ಮೈಂಡೆಡ್ ಆಗಿದ್ದೀರಾ ಅಂದರೆ ಮೆಚ್ಯೂರ್ಡಾಗಿ ಬಿಹೇವ್ ಮಾಡಿ, ತಲೆ ಕೆಡಿಸ್ಕೊಳಕ್ಕೆ ಹೋಗಬೇಡಿ. ಇನ್ ಕೇಸ್ ಅವರು ಅವರು ಇವ್ರ ಮಾತು ಕೇಳ್ತಾರೆ ಹಸ್ಬೆಂಡ್ಸ್ ಅಂದರೂ ಕೂಡ ಎಷ್ಟು ದಿನ ಅವ್ರನ್ನ ಕಟ್ಟೋಕ್ಕಾಗ ಸಾಧ್ಯ? ನೀವು ನೀವು ಕಂಟ್ರೋಲ್ ಮಾಡ್ಕೋಬೇಕು ನಿಮ್ಮ ಎಮೋಷನ್ಸ್ನ.
ಸೊ ಅವ್ರನ್ನ ಚೇಂಜ್ ಮಾಡೋಕ್ಕಾಗಲ್ಲ ಅಂದರೆ ನಿಮ್ಮನ್ನು ನೀವು ಚೇಂಜ್ ಮಾಡ್ಕೋಬೇಕು ಅಷ್ಟೇ. ಸೊ ಯಾವಾಗಲೂ ಮೆಚ್ಯೂರ್ಡಾಗಿ ಬಿಹೇವ್ ಮಾಡಬೇಕು. ಆಮೇಲೆ ಎಷ್ಟೊಂದು ಸರಿ ಅಷ್ಟು ಯಾರೂ ಅಷ್ಟೊಂದು ಕಟ್ಟುಗ್ರೇನಿರಲ್ಲ. ಏನಾದ್ರು ಮಾತಾಡ್ತಿದ್ದಾರೆ ಅಂದರೆ ನಾನು ಕೆಲವ್ರು ವೈಫ್ಸ್ ಎಷ್ಟು ಇಮ್ಮೆಚೂರಾಗಿ ಅಯ್ಯೋ ಮಾತಾಡ್ತಿದ್ದಾರೆ, ಏನು ಹೇಳ್ಕೊಟ್ಬಿಡ್ತಾರೋ, ಏನು ಫಿಟ್ಟಿಂಗ್ ಇಡ್ತಾರೋ ಅಂತ ಥಿಂಕ್ ಮಾಡೋರೆ ಜಾಸ್ತಿ. ಅವೆಲ್ಲ ಥಿಂಕ್ ಮಾಡೋಕ್ಕೆ ಹೋಗಬೇಡಿ, ಆದಷ್ಟು ಮೆಚೂರ್ಡ್ ಆಗಿರಿ. ನೆಕ್ಸ್ಟ್ ಓಪನ್ ಮೈಂಡೆಡ್ ಆಗಿರಬೇಕು. ಮೆಚೂರ್ಡ್ ಆಗಿದ್ದರೆ ನಾನು ಹೇಳಿದ್ನಲ್ಲ, ಸಣ್ಣ ಪುಟ್ಟ ವಿಷಯಕ್ಕೂ ಅದನ್ನು ಕಾಂಪ್ಲಿಕೇಟೆಡ್ ಮಾಡಿಕೊಂಡು ಅದಕ್ಕೆ ಏನೇನೋ ಥಿಂಕ್ ಮಾಡಿ ಓವರ್ ಥಿಂಕ್ ಮಾಡಿಕೊಂಡು ನಿಮ್ಮ ಲೈಫು ಹಾಳು ಮಾಡಿ ಅಲ್ಲಿ ಹೋಗಿರೋಂಥ ಮನೆಯೂ ಹಾಳು ಮಾಡ್ಕೊಳಕ್ಕೆ ಹೋಗಬೇಡಿ. ಇರೋದು ಒಂದೇ ಲೈಫು, ಅದು ಇನ್ ಕೇಸ್ ಜಾಯಿಂಟ್ ಫ್ಯಾಮಿಲಿ ಇರ್ಬೋದು, ನ್ಯೂಕ್ಲಿಯರ್ ಫ್ಯಾಮಿಲಿ ಇರ್ಬೋದು, ಅದನ್ನು ನೆಮ್ಮದಿಯಾಗಿ ಲೈಫ್ನ ಲೀಡ್ ಮಾಡಬೇಕು ಅಂದರೆ ನೀವು ನಂಬ್ತಿರೋ ಬಿಡ್ತಿರೋ ನಮ್ಮ ಕೈಯಲ್ಲೇ ಇರುತ್ತೆ. ನಾವು ಯಾವ ರೀತಿ ರಿಯಾಕ್ಟ್ ಮಾಡ್ತೀವಿ, ಹೆಂಗೆ ರೆಸ್ಪಾಂಡ್ ಮಾಡ್ತೀವಿ, ಯಾವ ರೀತಿ ಮನೆ ರೆಸ್ಪಾನ್ಸಿಬಿಲಿಟಿ ತೊಗೊಂಡು ಪ್ರತಿಯೊಂದೂ ನಿಭಾಯಿಸ್ತೀವಿ. ನೀವು ನಂಬಲ್ಲ, ನೀವು ನಂಬ್ತೀರಾ ಬಿಡ್ತೀರೋ ಗೊತ್ತಿಲ್ಲ, ಬಟ್ ಒಂದು ದಿನ ನಮಗೇನಾದ್ರು ಹುಷಾರಿಲ್ಲ ಅಂದರೂ ಮನೆ ಹೇಗಿರುತ್ತೆ ನೀವೇ ಯೋಚನೆ ಮಾಡಿ. ಎಲ್ಲ ಕಷ್ಟ ಆಗುತ್ತೆ ಅವ್ರಿಗೆ ಮ್ಯಾನೇಜ್ ಮಾಡ್ಕೊಳ್ಳೋಕ್ಕೆ. ಡೇ ಬೈ ಡೇ ಕಲಿತಾ ಹೋಗ್ಬೋದು ಅವರು, ಬಟ್ ನಮ್ಮ ಮೇಲೆ ತುಂಬ ಡಿಪೆಂಡ್ ಆಗಿರ್ತಾರೆ. ಸೊ ಅದಕ್ಕೆ ನಾವು ಕರೆಕ್ಟಾಗಿ ಥಿಂಕ್ ಮಾಡಿಕೊಂಡು ಒಳ್ಳೆ ಡಿಸಿಷನ್ ತೊಗೊಂಡು ರೆಸ್ಪಾನ್ಸಿಬಿಲಿಟಿ ತೊಗೊಂಡು ಮನೆ ಮ್ಯಾನೇಜ್ ಮಾಡ್ಕೊಳ್ಳೋದು ತುಂಬ ಇಂಪಾರ್ಟೆಂಟ್. ಲಾಸ್ಟ್ ಇಂಪಾರ್ಟೆಂಟು ನೋಡಿ ಫ್ರೆಂಡ್ಸ್, ಎಷ್ಟೊಂದು ಜನ ಹೇಳ್ತಾರೆ ಮನೇಲಿ ಇನ್ಲಾಸ್ ಇದ್ದರೆ ಕಷ್ಟ ಆಗುತ್ತೆ, ಜಾಯಿಂಟ್ ಫ್ಯಾಮಿಲಿ ಇನ್ಲಾಸ್ ಇರಬಾರ್ದು, ಫ್ಯಾಮಿಲಿ ಮೆಂಬರ್ಸು ಆ ಥರ ಅಂದ್ಕೊಳಕ್ಕೆ ಹೋಗಬೇಡಿ. ಫಸ್ಟ್ ಫೈನಲ್ ವರ್ಡಿಕ್ಟ್ ಹೇಳ್ತೀನಿ, ನಮ್ಮ ಹಸ್ಬೆಂಡ್ಸ್ ನಮಗೆ ಸಿಕ್ಕಿರೋದೇ ಅವ್ರ ಪೇರೆಂಟ್ಸಿಂದ. ಅವ್ರ ಪೇರೆಂಟ್ಸ್ ಇಲ್ಲ ಅಂದರೆ ನಮಗೆ ನಮ್ಮ ಹಸ್ಬೆಂಡ್ ಸಿಗ್ತಾ ಇರಲಿಲ್ಲ. ಸೊ ನೀವು ಓಪನ್ ಮೈಂಡೆಡ್ ಆಗಿ ಮೆಚೂರ್ಡಾಗಿ ಥಿಂಕ್ ಮಾಡ್ಕೊಳ್ಳಿ. ಅವ್ರು ಏನಾದರೂ ಅಡ್ವೈಸ್ ಹೇಳ್ತಾರೆ ಅಂದರೆ ನಮ್ಮ ಒಳ್ಳೇದಕ್ಕೆ ಅಂತ ಅಂದ್ಕೊಳ್ಳಿ. ಐದರ್ ಅವರು ಒಳ್ಳೆಯವರಾಗಿರ್ತಾರೆ, ಇಲ್ಲ ಕೆಟ್ಟವರಾಗಿರ್ತಾರೆ. ಒಳ್ಳೆಯವರಾಗಿದ್ರು ಕೂಡ ತುಂಬ ಕೆಲವು ಸತಿ ಅಡ್ವೈಸ್ ಕೊಡ್ಬೋದು, ಅದನ್ನೆಲ್ಲ ಸ್ವಲ್ಪ ಕನ್ಸಿಡರ್ ಮಾಡಿ. ಅವರಿದ್ದಾರೆ, ದೊಡ್ಡೋರು ಮನೇಲಿರೋದು ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ ಗೊತ್ತಾ? ನಾವು ನಮಗೆ ಎಲ್ಲ ಗೊತ್ತು ಅಂತಲ್ಲ, ನಮಗಿಂತ ಎಕ್ಸ್ಪೀರಿಯನ್ಸ್ ಇರೋರು, ಎಷ್ಟೋ ಲೈಫ್ನ ನೋಡಿರೋರು ನಮ್ಮ ಜೊತೆ ಇದ್ದಾರೆ ಅಂದರೆ ನಾವೇನಾದ್ರು ತಪ್ಪು ಮಾಡ್ತಾಯಿದ್ರೆ, ನಮ್ಮ ಮಕ್ಕಳೇನಾದ್ರು ತಪ್ಪು ಮಾಡ್ತಾಯಿದ್ರೆ ತಿದ್ದಿ ಹೇಳ್ತಾರೆ. ಸೊ ಅದನ್ನು ಬರ್ಡನ್ ಥರ ಅಂದ್ಕೊಳ್ಬೇಡಿ. ಇನ್ ಕೇಸ್ ಏನಾದ್ರು ನೆಗೆಟಿವ್ ಆಗಿ ತುಂಬ ಕ್ರಿಟಿಸೈಸ್ ಮಾಡ್ತಾ ಇದ್ದಾರೆ ಅಂದರೆ ಪ್ಲೀಸ್ ಇಗ್ನೋರ್ ಮಾಡಿ. ಇಗ್ನೋರ್ ಮಾಡೋದನ್ನು ಕಲೀಲಿಲ್ಲ ಅಂದರೆ ನೀವೇ ಕೊರಗೋದು, ನಿಮ್ಮ ನಿಮ್ಮ ಹಸ್ಬೆಂಡ್ ರಿಲೇಷನ್ಶಿಪ್ ಹಾಳಾಗುತ್ತೆ, ನಿಮ್ಮ ಪರ್ಸ್ನಲ್ ಲೈಫು ತುಂಬಾ ಹಾಳಾಗೋಗುತ್ತೆ, ಪೀಸ್ ಆಫ್ ಮೈಂಡ್ ಹಾಳಾಗುತ್ತೆ. ಸೊ ಅದಕ್ಕೆ ಆದಷ್ಟು ಇಗ್ನೋರ್ ಮಾಡೋದನ್ನು ಕಲೀರಿ. ಇನ್ ಕೇಸ್ ಅವ್ರು ಒಳ್ಳೆ ಸ್ವಲ್ಪ ನಾನ ಒಳ್ಳೆಯವರಾಗಿದ್ದರೆ ನೀವು ತುಂಬ ಒಳ್ಳೆತನ ತೋರಿಸಿ ಅವ್ರಿಗೆ ಇನ್ನೂ ಚೆನ್ನಾಗಿ ನೋಡ್ಕೊಳ್ಳಿ. ಯಾರು ನೋಡಿಲ್ಲ ಅಂದರೂ ದೇವ್ರು ನೋಡೇ ನೋಡ್ತಾರೆ, ಒಂದಲ್ಲ ಒಂದಿನ ಒಳ್ಳೇದಾಗೇ ಆಗುತ್ತೆ. ಓಕೆನಾ? ಸೊ ಈ ಪಾಯಿಂಟ್ಸ್ ಜೊತೆ ನೀವು ಇನ್ಲಾಸ್ನ ಆರಾಮಾಗಿ handle ಮಾಡ್ಕೋಬೋದು, ಖುಷಿಯಾಗಿ ಲೈಫ್ನ ಲೀಡ್ ಮಾಡಿ. ಇರೋದೊಂದು ಲೈಫು, ಅದು ನ್ಯೂಕ್ಲಿಯರ್ ಫ್ಯಾಮಿಲಿನೋ ಅಥವಾ ಜಾಯಿಂಟ್ ಫ್ಯಾಮಿಲಿನೋ ನಮ್ಮ ಕೈಲಿರುತ್ತೆ, ಅದನ್ನು ಯಾವ ರೀತಿ ಸುಖವಾಗಿ ಲೀಡ್ ಮಾಡಬೇಕು ಅಂತ. ಇಷ್ಟ ಆಗಿದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಡೆಫಿನೆಟ್ಲಿ ಪಾಯಿಂಟ್ಸ್ ಎಲ್ಲ ಯೂಸ್ಫುಲ್ ಆಯಿತಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ಪ್ಲೀಸ್ ಲೈಕ್ ಮಾಡಿ. ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ. ನಮಸ್ಕಾರ.